ಹತ್ತೊಂಬತ್ತು ನೂರ ಎಪ್ಪತ್ತಾರರ ಅವಧಿಯೊಳಗೆ ಧಾರವಾಡದ ಎಮ್ ಯು ಎಸ್ ಕಾಲೇಜಿನ ಫಿಸಿಕಲ್ ಎಜುಕೇಷನ್ ಕಾಲೇಜಿಗೆ ನಾನು ಲೆಕ್ಚರರ್ ಕಮ್ ವಾರ್ಡನ್ ಅಂತಿಕೊಂಡು ಕೆಲಸ ಮಾಡ್ತಾಯಿದ್ದೆ. ಅವಾಗ ಮಕ್ಕಳನ್ನ ಕರ್ಕೊಂಡು, ಸಿ ಪಿ ಡಿ ಹುಡುಗರು ಕರ್ಕೊಂಡು ಅವಾಗ ಅವಾಗ ಅಲ್ಲಿ ಇಲ್ಲಿ ಅಡ್ಡಾಡ್ತಿದ್ದೆ ಕರ್ಕೊಂಡು. ಒಂದು ಸಾರಿ ಕಾಸರಗೋಡಿಗೆ ಹೋಗಿದ್ದೀವಿ. ಕಾಸರಗೋಡಿಗೆ ಹೋಗಿ ಮಂಗಳೂರಿಗೆ ಹಾರ್ಟಿ ಬರಬೇಕಾಗಿತ್ತು. ಸಂಜೆ ಆಗಿತ್ತು, ಮುಂಗಾರು ಮಳೆ ಅದೇ ಶುರು ಆಗಿತ್ತು. ಎಂಥ ಮಳೆ, ಮಂಗಳೂರು ಕಾರವಾರ ಮಳೆ ಅಂದರೆ ಕಡಲ ತೀರದ ಮಳೆ ನೋಡಬಾರ್ದು, ಅಷ್ಟು ಧಾರಾಕಾರ ಮಳೆ ಶುರು ಆಯಿತು. ಒಂದು ಮಿನಿ ಬಸ್ನಲ್ಲಿ ಕೂತಿದ್ದೀವಿ. ಮಿನಿ ಬಸ್ನಲ್ಲಿ ಕೂತು ಪ್ರಯಾಣ ಶುರು ಮಾಡಿದ್ವಿ ಮಂಗಳೂರು ಕಡೆಗೆ. ಧಾರಾಕಾರ ಮಳೆ ಬರ್ತಾ ಇದೆ, ಮಿಂಚು ಬರ್ತಾ ಇದೆ, ಗುಡುಗು ಸಿಡಿಲು ಬರ್ತಾ ಇದೆ. ಡ್ರೈವರಿಗೆ ದಾರಿ ಕಾಣಿಸ್ತಾ ಇಲ್ಲ. ಅದು ಮತ್ತು ಸ್ವಲ್ಪ ಅದು ಶಾರ್ಟ್ಕಟ್ಟಾಗಿ ಬರಬೇಕಂತಕೊಂಡು ನೇರವಾಗಿ ಅವತ್ತು ಸಿಟಿ ರೋಡ್ಲಿ ಬಂದಿದ್ದಿಲ್ಲಮ್ಮ. ಸ್ವಲ್ಪ ಹಳ್ಳಿಗಾಳ ರೋಡ್ನೊಳಗೆ ಸ್ವಲ್ಪ ಅತ್ಯಂತ ಚಿಕ್ಕದಾದ ರೋಡ್ನೊಳಗೆ ಬರ್ತಾ ಇದ್ದ. ಸುತ್ತಲೂ ಗಿಡ ಪೊದೆಗಳು ಎಲ್ಲ ಇದ್ದು ಮಳೆ ಬರ್ತಾ ಇದೆ, ಗುಡುಗು ಸಿಡ್ಲು ಬರ್ತಾ ಇದೆ, ಮಿಂಚು ಬರ್ತಾ ಇದೆ. ಯಾರಿಗೆ ಏನು ಅನ್ನಿಸ್ತೋ ಟೋಟಲಿ ನಾವು ಹದಿಮೂರು ಜನ ಮತ್ತು ಒಂದು ಒಂಬತ್ತು ಜನ, ಇಪ್ ಟೋಟಲ್ ಇಪ್ಪತ್ತೆರಡು ಜನ ಇದ್ದೀವಿ. ಡ್ರೈವರ್ ಹಿಡ್ಕೊಂಡು ಇಪ್ಪತ್ತ ಮೂರು ಜನ. ಸೊ ಬರ್ತಾ ಇರ್ಬೇಕಾ ಯಾರು ಏನು ತೆಗೆದ್ರೋ ಗೊತ್ತಿಲ್ಲ. ಅವ್ರು ಹೇಳಿದರು, ಮು ಈ ಇಪ್ಪತ್ತೆರಡು ಮಂದಿ ಒಳಗೆ ಯಾರು ಕಾಲು ಮುಂದಾಗಿ ಹುಟ್ಟಿದವ್ರು ಯಾರಾದರೂ ಇದ್ದೀರೇನ್ರಪ್ಪ ಅಂದರು. ಕಾಲು ಮುಂದಾಗಿ ಹುಟ್ಟಿದವ್ರು ಯಾರಾದರೂ ಇದ್ದೀರೇನಪ್ಪ ಅಂದರು ಅವರು. ಯಾತಕ್ಕೆ ಆತ ಹೇಳಿದ್ನಪ್ಪ ಅಂತಂದ್ರೆ, ಅದಕ್ಕಿಂತ ಹೇಳೋಕ್ಕಿಂತ ಮುಂಚೆ ಹಾಗೆ ಹೇಳಿದ ಕೂಡಲೇ ನಮ್ಮ ಶಿಷ್ಯರಲ್ಲಿ ಒಬ್ಬ ಕೈ ಎತ್ತಿಬಿಟ್ಟ ಪುಣ್ಯಾತ್ಮ. ಆ ಪ್ರಶ್ನೆ ಹಾಕಿದ ಕೂಡಲೇ ಕೈ ಎತ್ತಿಬಿಟ್ಟ, ಸುಮ್ಮನೆ ಮುಗ್ಧ ಭಾವದಿಂದ. ಯಾಕೆ ಕೇಳ್ತಾರ, ಏನಾರು ಹೇಳ್ತಾರ ಅಂತ ತಿಳ್ಕೊಂಡು. ಅವನಿಗೆ ಏಕ್ದಮ್ ಶಾಕ್ ಆಯಿತು ಕೈ ಎತ್ತಿದ ಕೂಡಲೇ. ಅದಕ್ಕೆ ಅಂತೀನಿ, ಈಗ ನೀವು ಕ ತಾಬುಡ್ ತೂಬುಡ್ ಕೆಳಗಿಳೀರಿ ನೀವು, ಯಾಕಂದ್ರೆ ಕಾಲ ಮುಂದಾಗಿ ಹುಟ್ಟಿದವರಿಗೆ ಸಿಡಿಲು ಬಡಿದು ಸಾಯ್ತಾರ ಅವರು. ಅದು ಸಿಡಿಲು ಅವ್ರಿಗೆ ಬಡಿತಿದ್ದ, ಮತ್ತು ನಿಮ್ಮ ಕೂಡ ನಾವು ಸತ್ಯವು, ನೀವು ಮೊದಲು ಕೆಳಗಿಳೀರಿ ಅಂತಂದ. ಮತ್ತು ಹದಿಮೂರು ಜನರ ಗುಂಪು ನಮ್ಮದು, ಮತ್ತು ಒಬ್ಬನೇ ಹೆಂಗೆ ಇಳಿತಾನ? ಅದಕ್ಕೆ ಅವರು ಒತ್ತಾಯ ಮಾಡಿ ಇಳಿಸೇ ಬಿಟ್ರು. ಅಲ್ರಿ, ಮಳೆ ಬರಾಕತ್ತೈತಿ, ಮಿಂಚು ಹೊಡ ಸಿಡ್ಯಾಕತ್ಯಾವ, ನಮಗೆ ಏನು ಜಾಗ ಇಲ್ಲ ಇಳ್ಕೊಳ್ಳಿಕ್ಕೆ, ಹಾಂ ಇಂಥದ್ರಾಗ ಇಳಿಸಿದ್ರೆ ನಾವು ಹೆಂಗೆ ಮಾಡಬೇಕು? ನೋ, ಅದು ಏನು ಹೇಳಬೇಡ್ರಿ ನಾವು, ಮತ್ತು ನಿಮ್ಮ ಸಂಬಂಧ ನಾವು ಸಾಯ್ಬೇಕಾಗತ್ತೆ, ಮೊದಲು ಕೆಳಗಿರು ಅಂತ ತಿಳ್ಕೊಂಡು ಕಂಡಕ್ಟರ್ ಡ್ರೈವರ್ ಕೂಡಿ ದಬಾಯಿಸಿ ನಮ್ಮನ್ನು ಕೆಳಗೆ ಇಳಿಸೇ ಬಿಟ್ಟರ್ರಿ.
ಹಾಂ, ಸಣ್ಣ ಬ್ಯಾಗು ಹಿಡ್ಕೊಂಡು ಅದನ್ನೇ ಬ್ಯಾಗ್ ತಲೆ ಮೇಲೆ ಇಟ್ಕೊಂಡು ಏನು ಗುದ್ದಾಡ್ಕೊಂಡು ಒಂದು ಗಿಡದ ಕೆಳಗೆ ನಿಂತೇವಿ. ಕೆಳಗೆ ಹಿಡ್ಕೊಂಡು ಬ ಶಾಪ ಹಾಕಿದ್ವಿ ಅವನಿಗೆ, ಏನಪ್ಪ ಇದು ಇಂಥ ಹೊತ್ತಿನಾಗ ಮರುಕ ಇಲ್ಲದೆ ನಮ್ಮನ್ನು ಹೆಂಗೆ ಬಿಟ್ಟು ಹೋದ ಅಂತ ತಿಳ್ಕೊಂಡು. ಆಯಿತು, ಮತ್ತೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಒಂದು ಏನೋ ಒಂದು ಮಬ್ಬು ಲೈಟ್ ಕಾಣಿಸಿತ್ತು. ಅಲ್ಲೊಂದು ಮನೆ ಏನಾರು ಇತ್ತಪ್ಪ ಅಂದ್ ಹೋಗಿ ಅಲ್ಲೇ ಇರು ನಡ್ರಿಪ್ಪ ಅಂತ ತಿಳ್ಕೊಂಡು ನಮ್ಮ ಹುಡುಗರು ಕರ್ಕೊಂಡು ಹೊಂಟೆ. ಮುಂದೆ ಕೇವಲ ನಿಮಗೆ ಹೇಳ್ತೀನಿ, ಕೇವಲ ಐನೂರು ಮೀಟ್ರ್ ಅಂತರದೊಳಗೆ ದೊಡ್ಡ ಪ್ರಪಾತದೊಳಗೆ ಆ ಮಿನಿ ಬಸ್ಸು ಉರುಳಿ ಆ ಒಳಗಿದ್ದಂಥ ಎಲ್ಲರೂ ಸತ್ತು ಬಿಟ್ಟಿದ್ದರು. ನನಗೆ ನೋಡಿ ಅಗಾಧ ಅನ್ನಿಸ್ತು, ದೇವರ ಏನು ಕಾಪಾಡಿದೆಪ್ಪ ನಮ್ಮನ್ನು. ನಾವು ಹೆಣ ಆಗಿದ್ರಪ್ಪ ಅಂದ್ರೆ, ಅಥವಾ ಯಾರೋ ಯಾರೋ ಸತ್ತು ಯಾರೋ ಉಳಿದು ಹೋದ್ರೆ ಹ್ಯಾಂಗೆ ಮುಖ ತೋರಿಸ್ಬೇಕು ಬರ್ತಿತ್ತು. ಹ್ಞೂ ನಾನಾರ ಜವಾಬ್ದಾರಿ ತಗೊಂಡು ಹುಡುಗರನ್ನ ಟೂರಿಗೆ ಕರ್ಕೊಂಬಂದಿದ್ದೆ. ಒಂದು ಮಿನಿ ಟ್ರಿಪ್ಪಿಗೆ. ನನ್ನ ಪರಿಸ್ಥಿತಿ ಏನಾಕಿತ್ತು ದೇವರ, ಎಂಥ ದ ದಯಾಮಯ, ಎಂಥ ಕರುಣಾಳು ನೀನು ಅಂತ ಅಂದ್ಕೊಂಡೆ. ಅದಕ್ಕೆ ನಮ್ಮ ಗುರುಗಳು ಹೇಳಿದ್ದು ಒಂದು ಮಾತು ನೆನಪಾತು ಆ ಹೊತ್ನ್ಯಾಗ. ಕಾಯುವವ ಮ್ಯಾಲೆ ಇರುವಾಗ, ಕಾಯುವವ ಹಿಂದೆ ಇರುವಾಗ ಕೊಲ್ಲುವವ ಅಂಜಿ ದೂರ ಹೋಗ್ತಾನ ಅನ್ನೋ ಮಾತು ನೆನಪಾತು ನನಗೆ. ನಾವು ಕೂಡ ಅದರಾಗ ಹೋಗಿ ಸಾಯಬೇಕಾಗಿತ್ತು, ಆದ್ರೆ ಕಾಯುವವ ನಮ್ಮ ಮೇಲಿದ್ದ. ಕೊಲ್ಲುವನಕ್ಕಿಂತ ಕಾಯುವ ರಕ್ಷಿಸುವವ ನಮ್ಮ ಹಿಂದೆ ಇದ್ದದ್ದಕ್ಕೆ ಆವತ್ತು ನಾವು ಉಳಿದೀವಿ, ಒಂದು ಕುತ್ತಿನಿಂದ ಪಾರಾದೀವಿ. ಇದು ನೆನೆಸ್ಕೊಂಡಾಗ ಈಗಲೂ ಕೂಡ ಮೈ ಮೈ ರೋಮಾಂಚನ ಅನ್ನಿಸ್ತದ. ದೇವರ ಎಂಥ ಒಂದು ಪ್ರಸಂಗ ಇತ್ತದು, ಹಾಂ, ಏನು ದಯಾ ಏನು ಕರುಣ ದೇವರ ಅಂತ ಅನ್ನಿಸ್ತದೆ ಆ್ಯಕ್ಚುಲಿ. ಹ್ಞೂ ಬಹುಶಃ ನಿಮ್ಮ ಬದುಕಿನೊಳಗೂ ಇಂಥ ಅಘಟಿತ ಘಟನೆಗಳು ಆಗಿರ್ಲಿಕ್ಕೆ ಸಾಕು. ಸೊ ಅವನ್ನ ನೆನಪಿಸ್ಕೊಳ್ಳಿ, ಮತ್ತೊಮ್ಮೆ ಪುನರ್ಜನ್ಮ ತಾಳಿದ್ದನ್ನು ನೋಡ್ಕೊಳ್ಳಿ, ಭಗವಂತನಿಗೆ thanks ಹೇಳಿ. ಶ್ರೀ ಗುರುದೇವ್.